Hello everyone, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತಮ್ಮನೇಲಲ್ಲಿ ಹಾಕ್ದಂಗೆ ಏನು ಇದು ಒಂದು ಗೌರ್ಮೆಂಟ್ ಒಂದು ಸ್ಕೀಮ್ ತಂದಿದೆ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿ, ಆ ಹಣದಿಂದ ನಾನೇನಾದರೂ ಇದನ್ನು ಗೋಲ್ಡ್ purchase ಮಾಡಿದ್ನ, ಲಕ್ಷ್ಮಿ ಸರ ಅಂತ ಹೇಳ್ತಾರೆ. ಮತ್ತು ಶ್ರೀಮಿರೋ ಲಕ್ಷ್ಮೀ ಬೀಜಾಕ್ಷರಿ ಮಂತ್ರ ಇರೋ ಸರ ಅಂತಲೂ ಹೇಳ್ತಾರೆ. ಇದನ್ನು ತುಂಬ ಒಂಥರ ಎಲ್ಲರೂ ಟ್ರೆಡಿಷ್ನಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಸಿಲ್ಕ್ ಸ್ಯಾರಿ ಮೇಲೆ. ಮತ್ತು ಈ ಥರ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಅಂತ ಅಂದರೆ ಇದು ಕಡ್ಡಿ ಸೀರೆ ಮತ್ತು ಟೋಪ್ ಸೆರ್ಗಿನ ಸೀರೆ ಅಂತ ಹೇಳ್ತಾರಲ್ವ, ಅದ್ರ ಮೇಲೂ ಇವಾಗ ತುಂಬ ಟ್ರೆಂಡಿಂಗ್ ಆಗಿದೆ. ಮೊದಲೆಲ್ಲ ಅದ್ರ ಮೇಲೆ ಗುಂಡಿನ ಸರ ಆ ಥರ ಎಲ್ಲ ಹಾಕ್ಕೊತಾಯಿದ್ರು. ಇವಾಗ ಅಂದರೆ ನಮ್ಮ ಜನ್ರೇಷನ್ ಏನಿದೆ ಸ್ವಲ್ಪ ಟ್ರೆಡಿಷ್ನಲ್ ಆಗು ಕಾಣಲಿ ಮತ್ತು ಚೆನ್ನಾಗೂ ಕಾಣಲಿ ಇಳಕಲ್ ಸ್ಯಾರಿ ಮೇಲೆ ಅಂತ ಹೇಳಿ ಈ ಥರ ಒಂದು ಕಾಸುದು ಲಕ್ಷ್ಮೀ ಸರ ಏನಿದೆ ತುಂಬ ಯೂಸ್ ಮಾಡ್ತಾರೆ. ಯಾರೆಲ್ಲ ನೀವು ಯಾವ ಸ್ಯಾರಿ ಮೇಲೆ ಇದನ್ನ ಯೂಸ್ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ನಾನೇನು ಗೃಹಲಕ್ಷ್ಮಿ ಹಣದಿಂದ ಏನು ತೊಗೊಂಡಿಲ್ಲ. ಮೊದಲೇ ಅವರೇ ಕರೆಕ್ಟಾಗಿ ದುಡ್ಡು ಹಾಕ್ತಾಯಿಲ್ಲ, ಗೌರ್ಮೆಂಟ್ನವರು ಬರೋರಿಗೆ ಬರ್ತಾ ಇಲ್ಲ. ನನಗಂತೂ ಏನು ಗೃಹಲಕ್ಷ್ಮಿ ಹಣ ಏನು ಬರಲ್ಲ ಅಂತ ಹೇಳ್ತಾ ನಾನು ಇದನ್ನು ಎಲ್ಲಿ ತೊಗೊಂಡೆ, ಎಷ್ಟು ಗ್ರಾಮ್ ಆಯಿತು ಮತ್ತು ಯಾವ ಥರ ಮಾಡಿಸಿದ್ದೀನಿ ಅಂತ ಅನ್ನೋದನ್ನು ಎಲ್ಲ ಡೀಟೇಲ್ಸ್ ಇವತ್ತು ನನ್ನ ಒಂದು ಏನು ಇದು ತೊಗೊಂಡಿದ್ದೀನಿ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋಣ ಅಂತ ಹೇಳಿ. ಯಾಕಂದರೆ ನನ್ನ ಫ್ರೆಂಡ್ಸು ತುಂಬ ಕೇಳ್ತಾಯಿದ್ರು ಈ ಥರ ತೊಗೊಂಡಾಗ ನಾನು ಅವ್ರಿಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದಾಗ ಪ್ಲೀಸ್ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡು, ಇದ್ರ ಬಗ್ಗೆ ಡೀಟೇಲಾಗಿ ಎಷ್ಟು ಗ್ರಾಮ್ ಇದೆ, ಎಷ್ಟಿದೆ, ಎಲ್ಲಿ ತೊಗೊಂಡಿದ್ದು, ಹೆಂಗೆ ಮಾಡಿಸಿದ್ದು ಅಂತ ಹೇಳಿ ಅಂತ ತುಂಬ ಕೇಳ್ತಾಯಿದ್ರು. ನನಗೆ ಪ್ರತಿಯೊಬ್ಬರಿಗೂ ವಾಟ್ಸಪ್ಪಲ್ಲಿ ಕಳ್ಸೋಕ್ಕೆ ಇದು ಇಲ್ಲ. ನಾನು ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ಯೂಟ್ಯೂಬಲ್ಲಿ ಒನ್ ಟೈಮ್ ಅಪ್ಲೋಡ್ ಮಾಡಿಬಿಡೋಣ ಚೆನ್ನಾಗಿರತ್ತೆ ಅಂತ ಮಾಡಿದೆ. ಮತ್ತು ನನಗೆ ಫಸ್ಟು ನನ್ನ ಚಾನಲಲ್ಲಿ ನಂದು ಎಷ್ಟು ಅಂತಂದರೆ 70K views ಆಗಿದ್ದೆ ನನ್ನ gold collection ಅನ್ನೋ ಒಂದೇ ಒಂದು ವಿಡಿಯೋ. ಚಾನಲ್ ಸ್ಟಾರ್ಟ್ ಮಾಡಿ ಒಂದೇ ವಾರದಲ್ಲಿ ನನಗೆ 70K ಆಗೋಗ್ಬಿಟ್ಟಿತ್ತು. ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿದರೆ ನಂಗೆ 1 ಲ್ಯಾಕ್ ಆಗಿ ಮಾನಿಟೈಸ್ ಆಗ್ತಾಯಿತ್ತು. ನಾನು ಒಂದು ಟೀಚರ್ ಆಗಿದ್ದೆ. ಇವಾಗ ಮಗು ಹುಟ್ಟಿದ ಮೇಲೆ ನಾನು ಸ್ಕೂಲ್ ಹೋಗೋದು ಸ್ಟಾಪ್ ಮಾಡಿದ ಮೇಲೆ ನನಗೆ ಅವಾಗ ಟೀಚರ್ ಇರೋ ಕಾರಣ ತುಂಬ ಸ್ಕೂಲಲ್ಲಿ ಕೆಲಸಗಳು ಇರೋ ಕಾರಣದಿಂದ ನನಗೆ ಅವಾಗ ಅಷ್ಟೊಂದು ಫೋಕಸ್ ಮಾಡಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ಚಾನಲ್ ಮಾನಿಟೈಸ್ ಆಗಲಿಲ್ಲ ಅಂತ ಹೇಳ್ತಾ ಮತ್ತೆ ನನ್ನ ಗೋಲ್ಡ್ ವಿಡಿಯೋಗೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ, ನನಗೆ ತುಂಬ ವ್ಯೂಸ್ ಬರುತ್ತೆ ಅಂತ ಒಂದು ಅಂದ್ಕೊಂಡು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತೀನಿ ಈಗ ನಾನು. ಇದೇ ಇದು ಲಕ್ಷ್ಮಿ ಇದು ಕಾಸು ಸರ ಅಂತ, ಕಾಸು ಅಂತ ಹೇಳ್ತೀರಾ, ಕಾಯಿನ್ ಸರ ಅಂತ ಹೇಳ್ತೀರಾ, ಏನು ಹೇಳ್ತೀರಾ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಇದನ್ನು, ಯಾವ ಥರ ಇದು ಕಾಣಿಸುತ್ತೆ ಅಂತ ಡೀಟೇಲಾಗಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಇದನ್ನು ಎಲ್ಲಿ ಮಾಡಿಸಿದ್ದೆ ಅಂತಂದರೆ ಇಲ್ಲಿ ಎಲ್ಲೂ ಮಾಡಿಸಿಲ್ಲ ನಾನು. ಇದ್ರ ಮೇಕಿಂಗ್ ಚಾರ್ಜ್ ತುಂಬ ಮಾಡ್ತಾರೆ ಇಲ್ಲಿ ಅಂತ ಅನ್ನೋ ಕಾರಣಕ್ಕೇ ನಾನು ಇದನ್ನು ಬೆಳಗಾಮಲ್ಲಿ ಮಾಡಿಸಿರೋದು. ಇದನ್ನು ಆ್ಯಕ್ಚುಲಿ ಇದನ್ನು ಇಲ್ಲಿ ನಾನು ನೋಡಿ ಬಂದಿದ್ದೆ. ಇದನ್ನು ಇದು ತುಂಬ ನನಗಿಷ್ಟ ಆಗಿತ್ತು, ಇದು ಈ ಥರ ಮಾಡಿಸ್ಕೋಬೇಕು ಅಂತ ಇತ್ತು. ಅದಕ್ಕೆ ನಾನು ಇದನ್ನು ನೋಡಿ ಬಂದಿದ್ದರಿಂದ ನಾನು ಬೆಳಗಾಮಲ್ಲಿ ಆರ್ಡರ್ ಕೊಟ್ಟು ಅಲ್ಲಿ ಮಾಡಿಸಿದ್ದೆ. ತೋರಿಸ್ತೀನಿ. ಸ್ಯಾರಿ ಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಇದ್ರ ಮೇಲೆ ಹಾಗೆ ಹಾಕ್ಕೊಂಡು ತೋರಿಸ್ತೀನಿ ಎಷ್ಟು ಲೆಂತ್ ಇದೆ ಅಂತ ಹೇಳಿ. ಇದು ಇಷ್ಟು ಲೆಂತ್ ಕಾಣುತ್ತೆ. ಯಾವುದಾದ್ರೂ ಒಂದು ಫೆಸ್ಟಿವಲಲ್ಲಿ ಹಾಕ್ಕೊಂಡಾಗ ನಾನು ತೋರಿಸ್ತೀನಿ ಎಷ್ಟು ಲೆಂತ್ ಬರುತ್ತೆ ಅಂತ ಹೇಳಿ. ನೋಡ್ಬೋದು, ಇದು ಇಷ್ಟು ಲೆಂತ್ ಬರುತ್ತೆ, ಇಲ್ಲಿವರೆಗೂ ಬರುತ್ತೆ ನನಗೆ. ತುಂಬ ಸ್ಯಾರಿ ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಒಂದು ಹಾಕ್ಕೊಂಡ್ಬಿಟ್ಟು ಒಂದು ತಾಳಿ ಚೈನು ನಾವು ಸಿಂಪಲ್ಲಾಗಿ ಹಾಕ್ಕೊಂಡ್ರೆ ಪೂಜೆ ಟೈಮಲ್ಲಿ ಯಾರ್ದಾದ್ರೂ ಅರ್ಶಿನ ಕುಂಕುಮ ಕರೆದ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಕೇಳ್ಬೋದು ಇದು ಎಷ್ಟು ಗ್ರಾಮ್ ಇದೆ ಅಂತ ಹೇಳಿ. ಇದು ಬಂದ್ಬಿಟ್ಟು 31 ಗ್ರಾಮ್ ಇರೋದು ಇದು. ನೋಡಿ, ಇಷ್ಟು ದೊಡ್ಡ ಲಾಕೆಟ್ ಬಂದಿದೆ. ಮತ್ತು ಲಾಕೆಟಲ್ಲೂ ಕೂಡ ಈ ಥರ ಲಕ್ಷ್ಮೀ ಅಮ್ಮನವರು ಇರೋದು. ಇಲ್ಲಿ ಒಂಥರ ಆ್ಯಂಟಿಕ್ ಏನು ಲಕ್ಷ್ಮೀ ಗುಂಡು ಬರುತ್ತಲ್ವ, ಅದು ಆ ಥರ ಮಾಡಿದೆ. ಯಾಕಂದರೆ ಒಂದೊಂದು ಇದರಲ್ಲಿ ಈ ಥರ ಅಟ್ಯಾಚೇ ಬಂದಿರುತ್ತೆ, ಬಟ್ ಇದು ಅಟ್ಯಾಚ್ ಆಗಿ ಬಂದಿಲ್ಲ. ಡೀಟೇಲಾಗಿ ನೋಡಿದರೆ ಇದು ಗೋಲ್ಡ್ ಕಲರ್ ಗುಂಡು ಏನಿದೆಯಲ್ಲ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಈ ಥರ ಮೂಮೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಉದ್ದನೇ ಆಯಿತು ಅಂತ ಅಂದ್ಕೊತೀನಿ, ಬಟ್ ಉದ್ದ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ನಂದು ತಾಳಿ ಚೈನ್ ಬಂದುಬಿಟ್ಟು ಇಲ್ಲಿವರೆಗೂ ಹೋಗುತ್ತೆ. ಸ್ವಲ್ಪ ಇದು ಇದಾಗಿದೆ ಅಂತ ಹೇಳೋದು, ಪರವಾಗಿಲ್ಲ, ನನಗೇನು ಇಷ್ಟ ಆಗಿದೆ ಇದು. ಬನ್ನಿ ಡೀಟೇಲಾಗಿ ತೋರಿಸ್ತೀನಿ ಇದನ್ನ ಯಾವ ಥರ ಡಿಸೈನ್ ಮಾಡಿದ್ದಾರೆ, ಇದು ಎಷ್ಟು ಗ್ರಾಮ್ ಇದೆ ಅಂತ ಹೇಳಿ. ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ. ನೋಡಿದರೆ ಹೀಗೆ ಇದು ಕಾಣಿಸುತ್ತೆ. ಓಕೆ, ಇಲ್ಲಿ ಏನಿದೆಯಲ್ವಾ, ಇಲ್ಲಿ ಒಂದು ದೊಡ್ಡ ಡಾಲರ್ ಥರ ಬಂದಿದೆ. ಇಲ್ಲಿ ನೋಡಿ ಲಕ್ಷ್ಮೀ ಅಮ್ಮನವರು ಎಷ್ಟು ಡೀಟೇಲಾಗಿ ಮಾಡಿದ್ದಾರೆ. ಇಲ್ಲಿ ಲೋಟಸ್ಸು ಮತ್ತು ಅವ್ರದ್ದು ಮುಖ, ಇಲ್ಲಿ ಇದು ಕಾಯಿನ್ ಬೀಳೋ ಥರ ಸೀರೆದು ಸೆರಗು ಎಲ್ಲ ತುಂಬ ಡೀಟೇಲಾಗಿ ಮಾಡಿದ್ದಾರೆ. ಈ ಥರ ಲಾಕೆಟ್ ಮಾಡಿ ಈ ಥರ ಇಲ್ಲಿ ಗುಂಡು ಮಾಡಿದ್ದಾರೆ. ಇದರ ಸ್ಪೆಷಾಲಿಟಿ ಏನು ಅಂತ ಅಂದರೆ, ಒಂದೊಂದು ಕಾಯಿನಲ್ಲಿ ಇದು ಲಕ್ಷ್ಮೀ ಅಮ್ಮನವರು ಇರೋದು, ಮತ್ತು ಹಿಂದ್ಗಡೆ ಲಕ್ಷ್ಮೀ ಬೀಜಾಕ್ಷರಿ ಮಂತ್ರದ್ದು ಶ್ರೀಮಂತ ಮಾಡಿರೋದು ನೋಡ್ಬೋದಾ, ಕಾಣಿಸುತ್ತೆ ಅಂತ. ಇದು ಲಕ್ಷ್ಮೀ ಬೀಜಾಕ್ಷರಿ ಮಂತ್ರ ಶ್ರೀಮಂತ, ಬಟ್ ಇದನ್ನು ಹಿಂದ್ಗಡೆ ಈ ಥರ ಮಾಡಿರೋದು. ಮತ್ತು ಇಲ್ಲಿ ಮುಂದ್ಗಡೆ ಬಂದುಬಿಟ್ಟು ಈ ಥರ ಲಕ್ಷ್ಮಿ, ಅಂದರೆ ಪ್ರತಿಯೊಂದು ಕಾಯಿನಲ್ಲೂ ಕೂಡ ಇದೇ ಥರ ಡಿಸೈನ್ ಮಾಡ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಸಪೋರ್ಟಿಂಗ್ ಆಗಿ ಈ ಥರ ಚೈನ್ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಮಾತ್ರ ಇವರು 4 ಹಾಕಿದ್ದಾರೆ ಈ ಥರ ಚಿಕ್ಕ ಚಿಕ್ಕ ಗುಂಡನ್ನ. ಇಲ್ಲಿ ಮಾತ್ರ ಎರಡೆರಡು ಹಾಕ್ಕೊಂಡ್ಬಿಟ್ಟು ಚೈನ್ ಹಾಕ್ಕೊಂಡು ಈ ಥರ ಸಪೋರ್ಟಿಂಗ್ ಮಾಡಿಕೊಂಡು ಈ ಥರ ಮಾಡ್ಕೊಂಡು ಹೋಗಿದ್ದಾರೆ ಇದನ್ನು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ, ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಇದು ಒಂದು ಕಡೆ ಮಾತ್ರ ದೇವರದ್ದು ಅಂದರೆ ಲಕ್ಷ್ಮಿ ಲೋಟಸಲ್ಲಿ ಕುತ್ಕೊಂಡಿರೋ ಲಕ್ಷ್ಮಿನ ಡಿಸೈನ್ ಮಾಡಿರೋದು ಇದನ್ನು ನೋಡ್ಬೋದು. ಇದು ಜಾಸ್ತಿ ಕಾಯಿನ್ ಇದೆ, 30 ಎಷ್ಟು ಕಾಯಿನ್ ಇದೆ ಕೌಂಟ್ ಮಾಡೋಣ ಬನ್ನಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 32 ಕಾಯಿಂದು ಇದು ಇರೋದು. ಇವಾಗ ಏನು ಇದು ಒಂದು ಕಡೆ ಎಲ್ಲನೂ ಲಕ್ಷ್ಮಿ ಇದೆಯಲ್ವಾ, ಈ ಕಡೆ ಬಂದ್ಬಿಟ್ಟು ಶ್ರೀಂ ಬೀಜಾಕ್ಷರಿ ಮಂತ್ರ ನೋಡಿ. ನಾನು ಮೊದಲೇ ಹೇಳ್ದಂಗೆ ಎಷ್ಟು ಚೆನ್ನಾಗಿದೆ, ಎಷ್ಟು ಡೀಟೇಲಾಗಿ ಮಾಡಿದ್ದಾರೆ ಅಂತ ಹೇಳಿ. ಇದನ್ನೇ ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನೇನಾದ್ರೂ ಮಾಡ್ಸೋಕ್ಕೆ ಹೋದರೆ ತುಂಬ ಮೇಕಿಂಗ್ ಚಾರ್ಜ್ ತೊಗೊತಾರೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿ ಮೇಕಿಂಗ್ ಚಾರ್ಜ್ ಅವರು ತೊಗೊತಾರೆ, ಬಟ್ ಇಷ್ಟು ಇಲ್ಲಿ ತೊಗೊಂಡಷ್ಟು ತೊಗೊಳ್ಳಲ್ಲ ಅಂತ ಹೇಳಿ ನಾನಲ್ಲಿ ಬೆಳಗಾಮಲ್ಲಿ ಇದನ್ನು ಮಾಡಿಸಿದ್ದೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಾನು ಯಾವುದಾದ್ರೂ ಫೆಸ್ಟಿವಲಲ್ಲಿ ಹಾಕ್ಕೊಂಡಾಗ ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಕಾಣಿಸುತ್ತೆ ಸಿಲ್ಕ್ ಸ್ಯಾರಿ ಮೇಲೆ ಹಾಕ್ಕೊಂಡಾಗ ಅಂತ ಹೇಳಿ. ಇದೇ ನನ್ನ ಲಕ್ಷ್ಮಿ ಕಾಸು ಸರ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಇದೆ ಅಂತ ಹೇಳಿ. ತುಂಬ ಬ್ಯಾಕ್ ಕ್ಯಾಮ್ರಾನಲ್ಲಿ ನಾನು ಯಾವ ಥರ ಇದೆ ಅಂತ ಈ ಸರದ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಇದನ್ನು ಕೇಳ್ತಾಯಿದ್ರು ತುಂಬ ಜನ, ಈ ಸರದ್ದು ನೀವು ಡೀಟೇಲ್ಸ್ ಕೊಡಿ ಅಂತ. ನಾನು ಒಂದು ಸ್ಯಾರಿನಲ್ಲಿ ಹಾಕ್ಕೊಂಡಿದ್ದೆ ಇದನ್ನು. ಒನ್ ಟೈಮ್ ಹಾಕ್ಕೊಂಡಾಗ ಎಷ್ಟು ಚೆನ್ನಾಗಿದೆ ನಿಮ್ಮದು ಇದು ಕಾಯಿನ್ ಥರ ಒಂದು ಸರ ಹಾಕ್ಕೊಂಡಿದ್ರಲ್ಲ, ಅದು ಗೋಲ್ಡಾ ಏನು ಆರ್ಟಿಫಿಷಿಯಲ್ಲ ಏನು, ಅದ್ರ ಬಗ್ಗೆ ಪ್ಲೀಸ್ ನಮಗೆ ಡೀಟೇಲ್ಸ್ ಕೊಡಿ ಅಂತ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡಿದ್ದು. ಇದು ಬಂದು 31 ಗ್ರಾಮಲ್ಲಾಗಿದೆ. ಆ್ಯಕ್ಚುಲಿ ನಾವು ಇದನ್ನು 30 ಗ್ರಾಮಲ್ಲಿ ಮಾಡಿ ಅಂತ ಹೇಳಿದ್ವಿ, ಬಟ್ ಅದು ಮಾಡ್ತಾ ಮಾಡ್ತಾ ಏನಾಗಿದೆ, 31 ಗ್ರಾಮಲ್ಲಿ ಆಗೋಗ್ಬಿಡ್ತು. ಮಾಡ್ತಾ ಮಾಡ್ತಾ ಹೆಚ್ಚು ಕಡಿಮೆ ಆಗುತ್ತೆ ಗೋಲ್ಡು, ನಿಮಗೂ ಗೊತ್ತಿರುತ್ತೆ ಗೋಲ್ಡು ಮಾಡಿಸ್ತಾ ಇರೋರಿಗೆ. ಇದನ್ನು ನಾನು ಗೃಹಲಕ್ಷ್ಮಿ ಹಣದಿಂದ ನಾನು ತೊಗೊಂಡಿದ್ದಲ್ಲ, ಇದನ್ನು ನಾನು ಸ್ಕೂಲ್ ಬಿಟ್ಟ ಮೇಲೆ, ಅಂದರೆ ನಾನೇನು 7 ಇಯರ್ಸ್ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ, ಆವಾಗ ಆ ಸ್ಕೂಲ್ ಬಿಟ್ಟ ಮೇಲೆ ಆವಾಗ ನನ್ನೆಲ್ಲ ಸೇವಿಂಗ್ಸ್ನು ಅದೆಲ್ಲ ಏನೇನು ಬರುತ್ತಲ್ವ ಅದು ಗೊತ್ತಿರುತ್ತೆ, ಅದೆಲ್ಲ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಒಂದು 7 ಇಯರ್ಸ್ ನಾನು ಕೆಲಸ ಮಾಡಿದಾಗ ನನಗೊಂದು ಗುಡ್ ಅಮೌಂಟ್ ಸಿಕ್ತು. ಮತ್ತು ಒಂದು 3 ಮಂತ್ಸ್ ಸ್ಯಾಲ್ರಿನೂ ನಾನು ಅಲ್ಲೇ ಬಿಟ್ಟಿದ್ದೆ. ಆವಾಗ ಆ ದುಡ್ಡು ಅದನ್ನು ಇದನ್ನು ಸೇರಿಸ್ಕೊಂಡ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದು. ಮತ್ತು ನನ್ನ ಹಸ್ಬೆಂಡ್ ಸ್ವಲ್ಪ ಕೊಟ್ಟರು ಅಂತ ಹೇಳ್ತೀನಿ, ಎಲ್ಲ ನನ್ನಿಂದನೇ ಆಗಿಲ್ಲ. <laughs> ನನ್ನ ಹಸ್ಬೆಂಡ್ ಸ್ವಲ್ಪ ನನಗೆ ಕೊಟ್ಟಿದ್ದರು. ಆವಾಗ ನನ್ನ ಸ್ಕೂಲ್ಗೆ ಹೋಗಿದ್ದ ದುಡ್ಡು ಮತ್ತು ನನ್ನ ಹಸ್ಬೆಂಡ್ ಕೊಟ್ಟಿರೋ ದುಡ್ಡಿಂದ ಇದನ್ನು ನಾನು ಮಾಡಿಸ್ಕೊಂಡೆ. ಮೇಕಿಂಗು ಸ್ವಲ್ಪ ನನಗೆ ಕಡಿಮೆನೇ ಬಿತ್ತು ಅಂತ ಹೇಳ್ಬೋದು. ಕಡಿಮೆ ಅಂದ್ರೂ ಜಾಸ್ತಿ ಆಗಿದೆ ಕಂಪೇರ್ ಟು ಬ್ಯಾಂಗ್ಳೂರು, ನನಗೆ ಅಲ್ಲಿ ಸ್ವಲ್ಪ ಕಡಿಮೆ ಬಿತ್ತು ಅಂತ ಹೇಳ್ಬೋದು. ಮತ್ತು ಈ ಥರ ನೀವು ಗೋಲ್ಡನ್ನು ತೊಗೋಬೇಕು, ಈ ಥರ ಏನಾದ್ರೂ ಒಂದೊಂದೇ ಆರ್ನಾಮೆಂಟು ಮಾಡಿಸ್ಕೋಬೇಕು, ಇದು ಮಾಡಬೇಕು ಅಂತ ಅಂದರೆ ಪ್ರತಿ ವರ್ಷದಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬ ಆಯಿತು, ದೀಪಾವಳಿ ಹಬ್ಬ ಆಯಿತು, 1 ಗ್ರಾಮ್ ಆಗಲಿ 2 ಗ್ರಾಮ್ ಆಗಲಿ, ವರ್ಷದಲ್ಲಿ ಎಷ್ಟು ಜಾಸ್ತಿ ರೇಟ್ ಇದ್ರೂ ಪರವಾಗಿಲ್ಲ, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದರೆ ಏನೂ ತಪ್ಪಿಲ್ಲ. 1 ಗ್ರಾಮ್ ಅಟ್ಲೀಸ್ಟ್ ಇಲ್ಲ 2 ಗ್ರಾಮ್, 3 ಗ್ರಾಮ್, 5 ಗ್ರಾಮ್ ಈ ಥರ ನೀವು ಕಾಯಿನು ತಂದಿಟ್ಕೊಂಡು ವರ್ಷದಿಂದ ವರ್ಷ ಒಂದು 10 ಗ್ರಾಮ್ ಆದರೆ ಇನ್ನು 10 ಗ್ರಾಮ್ದು ನೀವು ಕೊಟ್ಬಿಟ್ಟು ಇದನ್ನ 20 ಗ್ರಾಮಲ್ಲೂ ಕೂಡ ಮಾಡಿಸ್ಕೋಬೋದು, 15 ಗ್ರಾಮಲ್ಲೂ ಮಾಡಿಸ್ಬೋದು, 25 ಗ್ರಾಮಲ್ಲೂ ಮಾಡಿಸ್ಬೋದು. ನೀವು ಸ್ವಲ್ಪ ಚಿಕ್ಕದು ಮಾಡಿಸ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಬಟ್ ನನಗೆ ಇದೇ ಥರ ಬೇಕು, ಇಷ್ಟು ದೊಡ್ಡದೇ ಕಾಸು ಇದು ಬೇಕು ಅಂತ ಹೇಳಿಬಿಟ್ಟೆ ನಾನು ಮಾಡಿಸ್ಕೊಂಡಿರೋದು. Because ನನ್ನ ಹತ್ರ ಇರೋ ನೆಕ್ಲೆಸ್ ಎಲ್ಲ ತುಂಬ ಚಿಕ್ಕದಾಗಿರೋದ್ರಿಂದ ಇದೊಂದು ದೊಡ್ಡದಾಗಿರಲಿ ಅಂತ ಹೇಳಿ ನಾನು 30 ಗ್ರಾಮಲ್ಲಿ ಮಾಡಿಸ್ಕೊಂಡೆ. ನೀವು ಕೂಡ ಆ ಥರ ಕಾಯಿನನ್ನು ಸೇವಿಂಗ್ಸ್ ಮಾಡಿ ಮಾಡಿ ಇಟ್ಕೊಂಡು ನೀವೇನಾದ್ರೂ ಆರ್ನಮೆಂಟ್ ಮಾಡಿಸ್ಕೋಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ please do share, subscribe and comment ಮಾಡಿ. ಈ ಥರ ಹೆಂಗಾಗಿದೆ ಇದು ಲಕ್ಷ್ಮೀ ಹಾರ ಅಂತ ಹೇಳಿ, ಚೆನ್ನಾಗಾಗಿದೆಯಾ, ತುಂಬ ಲೆಂತ್ ಆಯಿತಾ, ಕಡಿಮೆ ಆಯಿತಾ, ಮತ್ತು ಹೇಗೆ ಕಾಣಿಸುತ್ತೆ, ನೀವು ಬೇರೆದವರೆಲ್ಲ ಹಾಕ್ಕೊಂಡಿದ್ದು ನೋಡಿರ್ತೀರಲ್ವ, ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ಬರೋ ವಿಡಿಯೋನಲ್ಲಿ ಎಲ್ಲ ನಿಮಗೆ ಈ ಥರ ಗೋಲ್ಡ್ ಆರ್ನಾಮೆಂಟ್ಸ್ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ನಿಮಗೇನಾದರೂ ಈ ಥರ ಅಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆದವ್ರು ಯಾರಾದ್ರೂ ನನ್ನ ವೀಡಿಯೋ ಅವರೇ ನೋಡ್ತಾ ಇದ್ದೀರಾ ಜಾಸ್ತಿ ಇವಾಗ, thank you. ಯಾರಾದರೂ ನೋಡ್ತಾ ಇದ್ದರೆ, ಯಾರಾದರೂ ನೋಡಲಿ, ನೋಡ್ತಾ ಇದ್ದರೆ ಈ ಥರ ಸರ ಮಾಡಿಸ್ಕೋಬೇಕು, ನಮಗೂ ಬೇಕು ಅಂತಂದರೆ ಆ ಶಾಪ್ದು ಡೀಟೇಲ್ಸ್ ಕೊಡಿ ಅಂತಂದರೆ ನಾನು ಕೊಡ್ತೀನಿ, ಮಾಡಿಸ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಇನ್ಫಾರ್ಮೇಟಿವ್ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.